ಅತಿವೃಷ್ಟಿಯಿಂದ ಬೆಳೆಹಾನಿಯಾದ ರೈತರಿಗೆ ತಕ್ಷಣ ಪರಿಹಾರ ನೀಡುವಂತೆ ಹಾಗೂ ವಿವಿಧ ಬೇಡಿಕೆಗಳ ಆಗ್ರಹಿಸಿ ಕೃಷಿಕ ಸಮಾಜ ವತಿಯಿಂದ ಪ್ರತಿಭಟನೆ ಮಾಡಲಾಗ್ತಾ ಇದೆ.
ಬೇಡಿಕೆ ಇದೆ. ಆ, ಈ ಸರ್ಕಾರಕ್ಕೆ ಏನು ಇವ್ರು ಮನವಿ ಮಾಡ್ತಾ ಇದ್ರೆ ಬನ್ನಿ. ಆ, ನಮ್ಮ ಜೊತೆ ಈಗ ರೈತ ಮುಖಂಡರು ಅವ್ರನ್ನೇ ನಾವು ಕೇಳೋಣ. ಮೇಡಮ್, ಏನ್ ನಿಮ್ಮ ಪ್ರಮುಖ ಬೇಡಿಕೆ ಏನಿದೆ?
ಪ್ರಮುಖ ಬೇಡಿಕೆ, ಮೊದಲು ಈ ನಾಡಿನ ಒಡೆಯ ಚೊಚ್ಚಲ ಮಗ, ಈ ದೇಶಕ್ಕೆ ಅನ್ನ ಹಾಕೋ ರೈತನಿಗೆ ಏನೇನ್ ಸೌಲಭ್ಯಗಳು ಕೊಡ್ಬೇಕಾಗಿತ್ತು ಇಲ್ಲಿವರೆಗೆ ಕೊಟ್ಟಿಲ್ಲ, ಒಂದು ಕಿಲೋ ಕಾಸು ಕೊಟ್ಟಿಲ್ಲ. ನಾವು ಕೇಳ್ತಾ ಇರೋದಂದ್ರೆ ಈಗ ಎರಡು ತಿಂಗಳು ಸುರಿದಕ್ಕಂತ ಧಾರಾಕಾರ ಮಳೆಯಿಂದ ಸಾಕಷ್ಟು ಹಾನಿಗೊಳಗಾಗಿದೆ. ನೂರಕ್ಕೆ ತೊಂಬತ್ ಪರ್ಸೆಂಟ್ ಅಂದ್ರೆ ತಪ್ಪಾಗ್ಲಾರ್ದು. ಇವತ್ತು ಹೇಳಿದ್ರೆ ಈಗಿನ ನಿಮ್ಮ ಇದ್ರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಏನೋ ಒಂದು ಅಂದಾಜು ಮಾಹಿತಿ ಕೊಟ್ಟರು, ಐವತ್ತೇಳು ಸಾವಿರ ಹೆಕ್ಟರ್ ಭೂಮಿ ಕೃಷಿ ಭೂಮಿ ಹಾಳಾಗಿದೆ, ಎರಡಂತಾರ ಇಪ್ಪತ್ತು ಸಾವಿರ ತೋಟಗಾರಿಕೆ ಭೂಮಿ ಹಾಳಾಗಿದೆ. ಆದ್ರೆ ಇವತ್ತಿನವರೆಗೂ ಚಳಿಗಾಲ ಹೊತ್ತು ಮಳೆಗಾಲ ಅಧಿವೇಶನದ ನಡೆದು ಮುಗಿದು ಹೋಯ್ತು. ಆ ಮಳೆಗಾಲ ಅಧಿವೇಶನದ ಕೂಡ ಕಳ್ಕೊಂಡಂತ ರೈತರಿಗೆ ಶೀಘ್ರವಾಗಿ ಪರಿಹಾರ ಕೊಡೋ ಶಕ್ತಿ ಆಗಲಿ ಯೋಗ್ಯತೆ ಆಗಲಿ ಅವ್ರಿಗೆ ಇಲ್ಲೇ ಇಲ್ಲ. ಯಾಕಿಲ್ಲ ಅಂದ್ರೆ ರೈತನ ಸಲುವಂತ ಇನ್ನೂ ಮನಸ್ಸು ಹುಟ್ಟಿಲಿಲ್ಲ ಈ ಭೂಮಿ ಮ್ಯಾಗ. ಅದಕ್ಕೋಸ್ಕರ ನಾವೇನ್ ಹೇಳ್ತೇವೆ ಅಂದ್ರೆ ಈ ವಾಹಿನಿ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆ ಕೊಡ್ತೀವಿ. ನೀವು ಹೆಕ್ಟರ್ಗೆ ಇಪ್ಪತ್ತೈದು ಸಾವಿರ ರೈತರ ಬೆಳೆಗೆ ಪರಿಹಾರ ಕೊಡ್ಬೇಕು ಶೀಘ್ರವಾಗಿ. ಅದು ಗಡುವು ಹದಿನೈದರಿಂದ ಕೊಡ ಯಾರಾಗಬೇಕು, ಆಗದೆ ಇದ್ರೆ ನಾವು ಕೇಳಂಗಿಲ್ಲ. ನಿಮ್ಗೆ ಏನಾದ್ರು ಬೇಕಾದ್ರ ಮುಖ್ಯಮಂತ್ರಿ ಬರ್ತಾನ ಅಂದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆಗಾಗ ರೋಡ್ ಮಾಡಿಸಿ, ಆಗಾಗ ಅಧಿಕಾರಿಗಳು ಹಗಲು ರಾತ್ರಿ ಓಡಾಡಿ ಗಾಡಿ ಓಡಾಡಿಸಿ ರೆಡಿ ಮಾಡ್ತೀರಿ. ರೈತರು ಇಷ್ಟು ಪರಿಹಾರ ಭೂಮಿ ಕಳ್ಕೊಂಡು ಪೈ ಬೆಳೆ ಕಳ್ಕೊಂಡು ರೈತ ಇವತ್ತು ನಡು ನೀರಾಗದನ ಅವ್ನ ಪರಿಹಾರ ಮಾಡಕ್ ಯಾಕೆ ಮೀನಾಮೇಷ ಎನಿಸ್ತೀರಿಪ್ಪ ಅಧಿಕಾರಿಗಳಾಗಲಿ, ಇವತ್ತು ಜನಪ್ರತಿನಿಧಿಗಳಾಗ್ಲಿ, ಉಸ್ತುವಾರಿ ಸಚಿವರಾಗ್ಲಿ, ಯಾವ ಒಬ್ಬ ಕಳ್ಕೊಂಡಂತ ರೈತರ ಮನೆಗೆ ಹೋಗಿಲ್ಲ. ಇವತ್ತು ಕುಸಿತದಿಂದ ಮನೆ ಕಳ್ಕೊಂಡ ರೈತನಿಗೆ ಪುನರ್ವಸತಿ ಕಲ್ಪಿಸ್ಕೊಡ್ಬೇಕು. ಸಿಡಿಲು ಬರದು ದನಕರಗಳು ಸತ್ತೋದ್ರೆ ಮತ್ತು ಅದರ ಜೊತೆಗೆ ರೈತ ಸಿಡಿಲು ಬರೋ ಸತ್ತೋದ್ರೆ ಅವನಿಗೆ ಶೀಘ್ರ ಪರಿಹಾರ ಕೊಡ್ಬೇಕು. ಅಲ್ಲದೆ ಒಂದು ಹೆಕ್ಟರ್ ಭೂಮಿ ಹೊಂದಿರತಕ್ಕಂತ ಹಿರಿಯ ರೈತನಿಗೆ ತಿಂಗಳಿಗೆ ಐದು ಸಾವಿರ ಮಾಶಾಸನ ಘೋಷಣೆ ಆಗ್ಲೇಬೇಕು. ಇದು ಅಮೆಂಡ್ಮೆಂಟ್, ಇದೊಂದು ಸಂವಿಧಾನ ಆಗ್ಲೇಬೇಕು. ಇಲ್ಲ ಮಸೂದೆ ಆಗದೆ ಹೋದ್ರೆ ರೈತ ರೈತ ಬಹಳಷ್ಟು ನೋವಿನಿಂದ ಸಾಯ್ತಾನೆ. ಯಾಕಂದ್ರೆ ಇಲ್ಲಿವರೆಗೆ ದುಡಿದು ಎಲ್ಲರಿಗೆ ಅನ್ನ ಹಾಕಿದನು, ಅದಕ್ಕೋಸ್ಕರ ಅದಾಗ್ಬೇಕು. ಮುಂದಿನ ದಿನಮಾನದಾಗ ಜೋಡೆತ್ತು ಭಾಗ್ಯವನ್ನ ರೈತರಿಗೆ ಪಂಚಾಯತಿ ಮಟ್ಟದಲ್ಲಿ ಹತ್ತರಿಂದ ಹದಿನೈದು ಜೊತೆ ಎತ್ತುಗಳನ್ನ ಪ್ರೋತ್ಸಾಹ, ಲಕ್ಷಗಟ್ಟಲೆ ಪ್ರೋತ್ಸಾಹನ ಕೊಟ್ಟು ರೈತರಿಗೆ ಪ್ರೋತ್ಸಾಹ ನೀಡಬೇಕು. ಅಕಸ್ಮಾತ್ ಇಪ್ಪತ್ತೈದು ಸಾವಿರದೊಳಗೆ ಒಂದು ಹೆಕ್ಟರ್ ನೀವು ಪರಿಹಾರವನ್ನು ಹೆಕ್ಟರ್ ಕೊಡೋ ಇದ್ರೆ ನೀವು ಐದ್ ಸಾವಿರ ಎರಡ್ ಸಾವಿರ ಕೊಟ್ರೆ ನಾವು ಹೊಳ್ಳಿ ನಿಮ್ಗೆ ಭಿಕ್ಷೆ ರೂಪಾಯಿ ಹಾಕ್ತೇವೆ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ. ಶ್ರೀಮತಿ ಮಾಣಿಕ್ಯ ಚಿನ್ನು, ಕೃಷಿಕ ಸಮಾಜ ನವದೆಹಲಿ ರಾಜ್ಯಾಧ್ಯಕ್ಷ.
ಇದೀಗ ಬೆಳಗಾವಿಯ ಹೋರಾಟಗಾರರು ಆ, ನಮ್ ಜೊತೆ ಇದಾರೆ. ಬರೀ ಅವ್ರನ್ನ ಕೇಳೋಣ, ಏನು ಒಂದು ರೈತರಿಗೆ ಇದು ಬೆನೆ ಹಾಳಿಂದ ಮೇಡಮ್, ಬೆನೆ ಹಾಳಿಂದ ಸಮಸ್ಯೆ ಆಗ್ತಾ ಇದೆ, ಆ, ಏನ್ ಬೇಡಿಕೆ ಏನು?
ಬೇಡಿಕೆ ನೋಡ್ರಿ, ಈಗೆಲ್ಲ ನಮ್ ಸಿಸ್ಟರ್ ಹೇಳಿದ್ರ ಹೌದಾ. ಈಗ ಏನಾಗ್ತಾ ಇದೆ, ಅವರು ಕೊಡ್ತೇನಿ ಕೊಡ್ತೇನೆ ಅಂತ ಈ ಫೈವ್ ಇಯರ್ಸ್ ದಿಂದ ಐದು ವರ್ಷದಿಂದ ಅದನ್ನೇ ಮಾಡ್ತಾ ಬಂದಿದಾರ. ಒಬ್ಬರಿಗೆ ಒಂದು ರೈತರಿಗೂನು ಹಾನಿ ಇದನ್ನಾಗ್ಲಿಲ್ಲ, ಹಾನಿ ಆಗ್ತಾನ ಇದೆ, ಬಟ್ ಅವರು ನಿಧಿ ಕೊಡ್ತಾ ಇಲ್ಲ. ಆಮೇಲೆ ಏನಾಗಿದೆ, ಮಹಾರಾಷ್ಟ್ರದಲ್ಲಿ ಕೊಡ್ತಾ ಇದ್ದಾರೆ, ಪ್ರತಿ ಒಂದು ಎಕರೆಗೆ ನಾಲ್ಕ್ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಮಹಾರಾಷ್ಟ್ರ, ಆದ್ರೆ ನಮ್ ಕರ್ನಾಟಕದಲ್ಲಿ ಕೊಡ್ತಾ ಇಲ್ಲ. ಅದು ಯಾಕೆ ಕೊಡ್ತಾ ಇಲ್ಲ ಅಂತೇಳಿ ನಾವು ಸಿದ್ದರಾಮಯ್ಯ ಅವರಿಗೆ ಎಚ್ಚರಿಸಬೇಕು. ಆಮೇಲೆ ಈಗ ಹೇಳಿದ್ರು ನಮ್ದು ಡಿ ಸಿ ಅವ್ರು ಹೇಳಿದ್ರು ಐವತ್ತೆರಡು ಸಾವಿರ ಹೆಕ್ಟರ್ ಕೊಡ್ತೀವಿ ಅಂತ. ಅದು ಯಾರ್ಯಾರಿಗೆ ಕೊಡ್ತೀವಿ, ಏನ್ ಕೊಡ್ತೀವಿ ಅಂತ ನಮ್ಮ ರೈತ ಸಂಘಟನೆ ಗೊತ್ತಾಗ್ಬೇಕು ಒಂದೇದು. ಆಮೇಲೆ ಅವ್ರು ನೇರವಾಗಿ ಆ, ರೈತರ ಅಕೌಂಟ್ಗೆನ ಜಮಾ ಆಗ್ಬೇಕು. ಅದು ಪಂಚಾಯತಿಗೆ ಜಮಾ ಆಯ್ತು, ಅವ್ರಿಗೆ ಜಮಾ ಆಯ್ತು, ಅವ್ರು ಇಲ್ಲಿ ಕೊಡೋದು ಅಂತ ಹಿಂಗ್ ಬೇಡ. ನೇರವಾಗಿ ರೈತರ ಅಕೌಂಟ್ಗೆನ ದುಡ್ಡು ಜಮಾ ಆಗ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ ಅಷ್ಟೇ.
ಏನು ಸರ್?
ಸವಿತಾ ಹೆಬ್ಬಾರ್, ಸವಿತಾ ಹೆಬ್ಬಾರ್, ಕೃಷಿ ಸಮಾಜ ನವದೆಹಲಿ ಜಿಲ್ಲಾ ಅಧ್ಯಕ್ಷ.
ರಾಷ್ಟ್ರೀಯ ಸಂಘಟನೆ ಕರ್ನಾಟಕ ರಾಜ್ಯ.
ಮೇಡಮ್, ಈಗ ಸ್ವತಂತ್ರ ಇದು ಉತ್ತರ ಕರ್ನಾಟಕದ ಬೇಡಿಕೆ ಕೂಡ ನೀವು ಮಾಡ್ತಾ ಇದ್ದೀರಿ.
ಹ್ಮ್ ಉತ್ತರ ಕರ್ನಾಟಕ ಯಾಕೆ ಬೇಡಿಕೆ ಮಾಡ್ತಾ ಇದೇನಂದ್ರ ಬಂಧುಗಳೇ, ನೀವೆಲ್ಲ ನೋಡ್ತಾ ಇದ್ರಿ, ನೀವು ಉತ್ತರ ಕರ್ನಾಟಕ ಮಾಧ್ಯಮದ ಒಂದು ಸಮಿತಿಯನ್ನ ಮಾಡ್ಕೊಂಡಿದ್ರಿ. ಯಾಕೆ ಉತ್ತರ ಕರ್ನಾಟಕ ಪ್ರತ್ಯೇಕ ಹೇಳ್ತೀವಿ? ಇವತ್ತು ನೋಡ್ರಿ, ನೀವು ತೆಲಂಗಾಣ ನೋಡ್ರಿ, ಅವ್ರಿಗೆ ಏನು ಸೌಲಭ್ಯ ಸಿಗಲ್ಲ. ಅವರು ನಿರಂತರವಾಗಿ ಯಾವ ಅವ್ರು ಇವ್ರನ್ನೆಲ್ಲ ಒಬ್ಬ ತಳ ಭಿಕ್ಷುಕನಿಂದ ಹಿಡ್ಕೊಂಡು ಅಪ್ಪ ಇರುವಂತ ಅಧಿಕಾರಿಗಳು ಎಲ್ಲಾರು ಕೂಡ್ಕೊಂಡು ಆ ಹೋರಾಟದ ಬೆನ್ನು ಕೊಟ್ರಂತ ಇವತ್ತು ಪ್ರತ್ಯೇಕವಾಗಿ ಅಭಿವೃದ್ಧಿ ಕಂಡೈತಿ. ಆದ್ರೆ ಉತ್ತರ ಕರ್ನಾಟಕ ಶಿಕ್ಷಣದಿಂದ, ಕೃಷಿಯಿಂದ, ಯಾಕಂದ್ರೆ ಇಲ್ಲಿ ಹೆಚ್ಚು ತೊಂಬತ್ ಪರ್ಸೆಂಟ್ ಕೃಷಿ ಹೊಂದಿರತಕ್ಕಂತ ಭೂಮಿ ಎಲ್ಲವೂ ಮಲ್ತಾಯಿ ಧೋರಣೆ. ಇವತ್ತು ಎಲ್ಲ ಉನ್ನತ ಎಂ ಬಿ ಬಿ ಎಸ್ ಆಗಿರ್ಬೋದು, ಇಂಜಿನಿಯರ್ ಕಾಲೇಜ್ ಆಗಿರ್ಬೋದು, ಅಭಿವೃದ್ಧಿ ಇಲ್ಲ, ರೋಡ್ ಸರಿ ಇಲ್ಲ, ಫಂಡ್ ಬಂದಿದ್ದು ಅಲ್ಲಿ ಬಂದಿರತಕ್ಕಂಥ ಎಂ ಎಲ್ ಇಲ್ಲಿ ಬಂದಿರತಕ್ಕಂಥ ಎಂ ಎಲ್ ಸಮನಾಗಿರ್ತದೆ ಫಂಡ್, ಆದ್ರೆ ಅಭಿವೃದ್ಧಿ ಮಾಡ್ತಾರೆ. ಅವರು ವಂಶಸ್ಥರಿಗೆ ಅವರ ಮಕ್ಕಳಿಗೆ ಮಾಡಿ ಮಾಡಿ M L A M P ಎಲ್ಲ ಮಾಡ್ತಾ ಇದ್ರ. ಅದಕ್ಕಾಗಿ ಇದು ನೋಡಿ ನೋಡಿ ಸಾಕಾಗಿದೆ, ಜನ ರೋಷ್ ಹೋಗಿದ್ದಾರೆ. ಅದಕ್ಕ ಇವತ್ತು ನ್ಯಾಯಾಲಯಗಳಿರ್ಬೋದು, ಏನೇ ಇದ್ರು ಕೂಡ ಎಲ್ಲ ಮಲತಾಯಿ ಧೋರಣೆ. ಕೊಡ್ತಕ್ಕಂಥ ಫಂಡಿನಲ್ಲಿ ಬರೀ ಇಪ್ಪತ್ತೈದು ಪರ್ಸೆಂಟ್ ಉತ್ತರ ಕರ್ನಾಟಕ, ಎಪ್ಪತ್ತೈದು ಪರ್ಸೆಂಟ್ ದಕ್ಷಿಣ ಕನ್ನಡ. ಅದಕ್ಕೆ ನಮಗ್ ಬೇಡಪ್ಪ, ನಾವು ಕೊಡ್ತಕ್ಕಂಥದ್ದು ಎಂಬತ್ತು ತೊಂಬತ್ತು ಪರ್ಸೆಂಟ್ ನಿಮ್ಗೆ ಕಟ್ತಕ್ಕಂಥ ಟ್ಯಾಕ್ಸ್ ಉತ್ತರ ಕರ್ನಾಟಕ. ಯಾಕಂದ್ರ ಅತಿ ಅಮೂಲ್ಯವಾಗಿದ್ದು ಉತ್ತರ ಕರ್ನಾಟಕ ಎಂಬತ್ತು ಪರ್ಸೆಂಟ್ ನೀರಾವರಿ ನಂಬಿ. ಇವತ್ತು ಕಬ್ಬಿಗೆ ನೀವೇನ್ ಕೊಡ್ತೀರಿ? ನಾನು ಆಗ್ಲೇ ಹೇಳೋದ್ ಮರ್ತೆ, ಕಬ್ಬಿಗೆ ಪ್ರತಿ ಹೆಕ್ಟರ್ಗೆ ಐದು ಸಾವಿರ ನಿಗದಿ ಮಾಡಿ ಎಲ್ಲ ಸಕ್ಕರೆ ಕಾರ್ಖಾನೆಗಳ ಆದೇಶ ಶೀಘ್ರವಾಗಿ ಹೊರಡಿಸ್ಬೇಕು ಸರ್ಕಾರಗಳು. ಹೊರಡಿಸ್ತಾ ಹೋದ್ರ ಮತ್ತೆ ಇವತ್ತೇನು ನಮ್ಮ ಸುವರ್ಣಸೌಧ, ವಿಧಾನಸೌಧ ಏನಿದೆ ಉತ್ತರ ಕರ್ನಾಟಕದ, ಅಲ್ಲಿ ತಿಂಗಳಿಗೆ ಎರಡು ಸಲ ಅಸೆಂಬ್ಲಿ ಮಾಡ್ಲೇಬೇಕು, ಕ್ಯಾಬಿನೆಟ್ ಆಗ್ಬೇಕು, ಸಚಿವಾಲಯಗಳು ಬರ್ಬೇಕು. ಅವಾಗಲೇ ನಮ್ಮ ನೋವುಗಳಿಗೆ, ಒತ್ತಾಸೆಗಳಿಗೆ ಒಂದು ಬೆಲೆ ಸಿಗುದು. ಇಲ್ಲಿ ಇಲ್ಲಿ ಏನೇ ತಗೊಂತಾರ ಅಲ್ಲಿ ಹೋಗಿ ಮುರ್ಚಾಪಿ ಕಟ್ಟಿ ಮೂಲಿಗೆ ಹೋಗಿತಾರ, ಅದು ಬೇಡ. ನೀವು ಅಧಿಕಾರಕ್ಕೋಸ್ಕರ ಎಲ್ಲ ಶಾಸಕರು, ನೀವು ತೊಂಬತ್ತು ಮಂದಿ ಶಾಸಕರಿದ್ದು ಇದ್ದು ನಶ್ವರ ಇದ್ದಂಗ ನಮ್ಮ ಭಾಗಕ್ಕ. ಅದಕ್ಕೆ ನಾವು ಕೇಳ್ತೀವಿ, ಯಾವ ಶಾಸಕರು ಏನು ಕೇಳಿಲ್ಲ. ಒಂದು ಹುಟ್ಟಿದ ಮಗುವಿನಿಂದ ಇವತ್ತಿನ ಯಾರ್ಯಾರಿದೆ ಎಲ್ಲರೂ ಕೂಡ ಪ್ರತ್ಯೇಕ ಅಭಿವೃದ್ಧಿಯನ್ನ ಕಾರಣ ಹದಿಮೂರು ಜಿಲ್ಲೆ ಪ್ರತ್ಯೇಕ ಅಭಿವೃದ್ಧಿ ಕಾಣ್ತೀವಿ. ಇವತ್ತು ಮಹದಾಯಿ ಆಗಿಲ್ಲ, ಕಳಸಾ ಬಂಡೂರಿ ಆಗಿಲ್ಲ, ಬಹಳಷ್ಟು ನದಿ ಜೋಡಣೆಗಳ ತೊಂದರೆ ಇದೆ, ಬಹಳ ಪ್ರಾಬ್ಲಮ್ಗಳು ಇರ್ತಕ್ಕಂಥದ್ದು. ಹಾಗಾಗಿ ನಮಗೆ ಪ್ರತ್ಯೇಕ ರಾಜ್ಯ ಕೊಡಿ, ಇಲ್ಲ ಅಂದ್ರೆ ನಮ್ಮನ್ನ ಬಿಟ್ಬಿಡಿ.
ಮುಂದಿನ ನಡೆ ನಿಮ್ ಏನಿದೆ? ಅದು ನಿಮ್ಮ ಏನು ಬೇಡಿಕೆಗಳಾದ ಈಡೇರಿಸಲಾದ ಏನ್ ಮಾಡ್ತೀರಿ?
ಇದೇ ಏನಂದ್ರೆ ನಾವು ನೋಡಿ ಚಳಿಗಾಲಕ್ಕೆ ಬರ್ತಾರ, ಬರ್ಲೇಬೇಕು ಅವ್ರು. ಯಾಕಂದ್ರ ಉಡಕ್ಕೆ ಹಾಕೊಂಡು ಹೋದ್ಮೇಲೆ ಹೊಳ್ಳಿ ತವ್ರ ಮನೆಗೆ ಬರ್ಲೇಬೇಕು. ಇಲ್ಲಿ ಬಂದಾಗ ಈ ಸಲ ಉತ್ತರ ಕರ್ನಾಟಕ ತವ್ರ ಮನೆ ಗಂಡ ಭೂಮಿ, ಗಂಡ ಗಂಡ ಮನೆ ಅಂತ ನಾವು ಈ ಸರ್ಕಾರಕ್ಕೆ ಹೆಸರು ಕೊಡ್ತೀವಿ.
ಎಷ್ಟು ವರ್ಷ ಈಗ ಪ್ರತಿಭಟನೆ ಮಾಡ್ತಾ ಹೋಗ್ತಾರೆ.
ನೋಡಿ, ಒಂದು ಪ್ರತ್ಯೇಕ ಒಂದು ರಾಜ್ಯ ಆಗ್ಬೇಕು, ಒಂದ್ ಮನೆ ಕಟ್ಬೇಕಂದ್ರೆ ಒಂದು ಬಹಳಷ್ಟು ಶ್ರಮ ಬೇಕು, ಕೂಡಿರ್ಬೇಕು. ತಲ ತಲಾಂತರ ಆಸ್ತಿಯನ್ನು ಕೂಡಿಟ್ಟು ಒಂದ್ ಮನೆ ಕಟ್ತಾರೆ. ಹಾಗೆ ಒಂದ್ ಮಗು ವಿದ್ಯಾಭ್ಯಾಸ ಹೊಂದ್ಬೇಕಾದ್ರೆ ಒಮ್ಮಕ್ಲೆ ಹತ್ತನೇ ಕ್ಲಾಸ್ ಓದಕ್ ಆಗಲ್ಲ, ಅವ್ ಒಂದರಿಂದ ಹತ್ತು ವರ್ಷ ಕಾಯ್ಬೇಕು ಹತ್ತನೇ ಮುಗಿಬೇಕು. ಹಾಗೆ ಹೋರಾಟದ ಎಲ್ಲ ಸಣ್ಣ ಸಣ್ಣದ ಅಲ್ಲಿಂದ ಅಲ್ಲಿಂದ ತಳಮಟ್ಟದಿಂದ ಸಂಘಟನೆ ಮಾಡ್ಕೊತಾ ಬರ್ತಾ ಇದೆ. ಖಂಡಿತವಾಗಿ ನಮ್ಮ ಸ್ನೇಹಿತರು ನಾಗೇಶ್ ಗೌಡ ಶೆಟ್ಟಿ ಅವ್ರು ಹೇಳಿದ್ರು ಏನಂತ, ಉತ್ತರ ಕನ್ನಡ ಪ್ರತ್ಯೇಕಕ್ಕೆ ಎಲ್ಲವನ್ನು ನಾವು ಒಂದು ಕೋಟಿ ಜನರ ಸಹಿ ಸಂಗ್ರಹ ಆಗಿ ರಾಜ್ಯಪಾಲರಿಗೆ ಕೊಟ್ಟಿದ್ದಾರಂತ, ಇದನ್ನ ರಾಷ್ಟ್ರಪತಿಗಳು ಕೊಟ್ಟಿದ್ದಾರೆ. ದಯಮಾಡಿ ಇದನ್ನ ಪರಿಗಣಿಸಿ ನಮ್ಗೆ ಉತ್ತರ ಕನ್ನಡ ಪ್ರತ್ಯೇಕ ಕೊಡಿ, ಇಲ್ಲ ಅಂದ್ರೆ ನಮ್ಮ ಹೋರಾಟ ನಿರಂತರ.